Last 1 year back, 2 year back ಸುಮಾರು ಕೋರ್ಸಸ್ ಮಾಡಿದ್ದೀವಿ, ಬ್ಯಾಚಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
5ನೇ ಕ್ಲಾಸ್ ಫೇಲ್ ಆದವರು ಈ ಕೋರ್ಸ್ ಮಾಡಿದ್ದಾರೆ,
ಓ,
ಡಾಕ್ಟರ್ಸು ಈ ಕೋರ್ಸ್ ಮಾಡಿದ್ದಾರೆ, ಡಾಕ್ಟರ್ಸು ಮಾಡಿದ್ದಾರೆ, housewife ಮಾಡಿದ್ದಾರೆ, 9ನೇ ಕ್ಲಾಸ್ ಹುಡುಗ ಮಾಡಿದ್ದಾನೆ, 90 ವರ್ಷದ ಅಜ್ಜ ಮಾಡಿದ್ದಾರೆ.
TEM course ಕೂಡ ಅವರೇ ಜಾಯ್ನ್ ಆಗ್ತಾರಾ? ಓಕೆ. ಹಾಂ, ಸಬಾಷ್. ಹಾಂ
ಯಾರೆಲ್ಲ ಮಾಡ್ಬೋದಂದರೆ ನಾನು ಆರೋಗ್ಯವಾಗಿರಬೇಕು ಅನ್ನೋರು
ಹಾಂ ಹ್ಞೂ ಹ್ಞೂ ಕರೆಕ್ಟ್
ಒಬ್ಬರು. ಎರಡನೇದು, ನಾನು ಯಾವುದೇ ರೀತಿ ಮೆಡಿಸಿನ್ ತಗೋಬಾರ್ದು ಅನ್ನೋರು, ಯಾವುದೇ ರೀತಿ ಡಯಾಗ್ನೋಸಿಸ್ ಮಾಡಿಸೋದಕ್ಕೆ ಬ್ಲಡ್ ಟ್ರಿಪ್, ಬ್ಲಡ್ಡು ಸ್ಕ್ಯಾನಿಂಗು ಈ ಥರ ಪರೀಕ್ಷೆ ಮಾಡಿಸೋದಕ್ಕೆ ನನಗಿಷ್ಟ ಇಲ್ಲ ಅನ್ನೋರು.
ಅನ್ನೋರು. ಹ್ಞೂ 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 ಓಕೆ,
ಓಕೆ, ಮತ್ತು ಯಾವುದೇ ಚಿಕ್ಕ ಪುಟ್ಟ ಕಾಯಿಲೆ ಬಂದರೆ ನನಗೆ ನಾನೇ ವಾಸಿ ಮಾಡ್ಕೋಬೇಕನ್ನೋರು.
ಕರೆಕ್ಟ್.
ನಮ್ಮ ಮನೇಲಿ ಯಾರಿಗೇ ತೊಂದರೆ ಆದರೂ, ಮಕ್ಕಳಿಗೆ ದೊಡ್ಡವ್ರಿಗೆ ಯಾರಿಗೇ ತೊಂದರೆ ಆದ್ರೂ ಡಾಕ್ಟ್ರ್ ತಾವು ಓಡೋಗದಂಗೆ ನಾನೇ ಅವ್ರನ್ನ ಕ್ಯೂರ್ ಮಾಡ್ಬೇಕನ್ನೋರು ಈ ಕೋರ್ಸ್ ಜಾಯ್ನ್ ಆಗ್ಬೋದು.
ಹ್ಞೂ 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 ಓಕೆ
9ನೇ ಕ್ಲಾಸ್ ಅಂದರೆ 14 ವರ್ಷದವರು ಜಾಯ್ನ್ ಆಗಿದ್ದಾರೆ.
ಓಕೆ.
ಜಾಯ್ನ್ ಆಗಿರೋದೊಂದೇ ಅಲ್ಲ, ಆ ವಿಡಿಯೋ ನಮ್ಮ ಯೂಟ್ಯೂಬಲ್ಲಿ ಇದೆ ನೋಡಿ.
ಹಾಂ, ಕಲಿತಾ ಇದ್ದೆ. ಹಾಂ,
ಜಾಯ್ನ್ ಆಗಿರೋರು ಒಂದೇ ಅಲ್ಲ, ಅವ್ರು ವಾಸಿ ಮಾಡ್ತಿದ್ದಾರೆ ಜನ, ಸ್ಕೂಲ್ ಹುಡುಗ.
ಓ, ಸ್ಕೂಲ್ ಹುಡುಗ, ಸಬಾಷ್.
ಓಕೆ, ಇವಾಗ ಮೊನ್ನೆ ಒಬ್ಬರು ಇಂಟರ್ವ್ಯೂ ಕೊಟ್ಟರು, ನಮ್ಮ ತಿಪ್ಟೂರಿಂದ ರುಬೀನಾ ಅಂತ, ಮುಬೀನಾ ಅಂತ, 5ನೇ ಕ್ಲಾಸ್ ಫೇಲು.
ಓಕೆ. ಹಾಂ ಹ್ಞೂ ಹ್ಞೂ ಮುಬೀನಾ. ಹಾಂ ಹಾಂ
kannada ಓದೋಕ್ಕೆ ಬರೆಯೋಕೆ ಅಷ್ಟು ಬರಲ್ಲ.
ಓ, ಓಕೆ.
ಓಕೆ, ಬಟ್ ಓದ್ತಾರೆ, ಬರೆಯೋಕ್ಕೆ ಬರಲ್ಲ.
ಹಾಂ ಹ್ಞೂ
ಗಂಡ ಲಾರಿ ಡ್ರೈವರು.
ಹ್ಞೂ
ಇವತ್ತು ಅವ್ರ ಮನೆಗೆ ದಿನ 10-12 ಜನ ಟ್ರೀಟ್ಮೆಂಟ್ಗೆ ಹೋಗ್ತಾರೆ.
ಜೀವನನೂ ಕಂಡ್ಕೊಂಡಂಗಾಯಿತು.
ದಿನ 10-12 ಜನ ಟ್ರೀಟ್ಮೆಂಟ್ಗೆ ಹೋಗ್ತಾರೆ.
ಹ್ಞೂ
ಅವ್ರ ಅವನ ಎಕನಾಮಿಕಲ್ ಸಪೋರ್ಟ್ ಸಿಗುತ್ತೆ, ನೀವು ಇನ್ನೊಬ್ಬರ ಹತ್ರ ಕೈ ಚಾಚೋದು ಬೇಕಾಗಿಲ್ಲ.
ಹೌದು, ಬೇಕಾಗಿಲ್ಲ. ಹ್ಞೂ
ಇನ್ನೊಂದು, ಈ ಕೋರ್ಸ್ ಮಾಡಿದ್ಮೇಲೆ ನೂರಾರು ಜನಕ್ಕೆ ನೀವು ದೇವರು,
ಹಾಂ, ವಾಸಿ ಮಾಡಿ ಇರ್ತೀರಿ.
ಯಾಕಂದ್ರೆ ವಾಸಿ ಮಾಡಿರ್ತೀರಲ್ಲ.
ಅಲ್ಲೋ ಸಾವಿರಾರು ರೂಪಾಯಿ ಎಲ್ಲೆಲ್ಲ ಖರ್ಚು ಮಾಡೋದಕ್ಕಿಂತ ಒಂದು ಸ್ಕೆಚ್ ಪೆನ್ ಏನೋ ಬಂದು ಕಲ್ತ್ಕೊಂಡು ಹೋಗ್ತಾರೆ.
ಹಾಂ, ಇವತ್ತು ಅವ್ರು ಮೊನ್ನೆ ಬಂದು ಮಾತಾಡಿದ್ರು, ಆ ವಿಡಿಯೋಸನ್ನ ನೀವು ಯೂಟ್ಯೂಬಲ್ಲಿ ನೋಡ್ಬೋದು.
ಹಾಂ, ಪ್ಲೀಸ್. ಹಾಂ ಹಾಂ, ಲಿಂಕ್.
ಅವರು ಈ ಕೋರ್ಸಿಗೆ ಜಾಯ್ನ್ ಆಗಿ 3 ವರ್ಷ ಆಯಿತು, 3 ಇಯರ್ಸ್ ಬ್ಯಾಕ್ ಜಾಯ್ನ್ ಆಗಿರೋದು.
ಹಾಂ, ಹೌದಾ? ಹಾಂ
3 ಇಯರ್ಸಿಂದ ಅವರೆಲ್ಲ ಮಾತ್ರೆ ಬಿಟ್ಟು ಆರೋಗ್ಯವಾಗಿದ್ದಾರೆ.
ಹ್ಞೂ ಓಕೆ.
ಹಂಗಂತೇಳಿ ಎಲ್ಲ ಬಿಟ್ಟಿಲ್ಲ, ಚೆಕ್ ಅವರು ಪ್ರತಿ ವಾರ ಶುಗರ್ ಚೆಕ್ ಮಾಡ್ತಾರೆ, ಪ್ರತಿ ತಿಂಗಳು BP check ಮಾಡ್ತಾರೆ, ಎಲ್ಲ ನಾರ್ಮಲ್ ಇದೆ, ಎಲ್ಲ ನಾರ್ಮಲ್ ಇದೆ.
ಹಾಸ್ಪಿಟ್ಲ್ಗೆ ಹೋಗಲೇಬೇಡಿ ಅಂತ ಹೇಳ್ತಿಲ್ಲ. ಹ್ಞೂ ಹ್ಞೂ
ಸೊ ಕೆಲವೊಬ್ಬರು ಗಂಭೀರ ಕಾಯಿಲೆಯಿಂದ ಸಫರ್ ಆಗ್ತಿರ್ತಾರೆ,
ಹ್ಞೂ ಹ್ಞೂ
chronic disease, life long medicine ತಗೋಬೇಕನ್ನೋದು ತಗೋಬೇಕಂತ ಇರುತ್ತೆ.
ಹೌದು, ತೊಗೊಂಡು ಒಂದು 15-20 ವರ್ಷ ತೊಗೊಂಡು ಬರ್ತಾನೆ ಇರ್ತಾರೆ. ಹಾಂ
ಬಟ್ ಈ ಕೋರ್ಸ್ ಮಾಡಿದವರು ಅದರಿಂದನೂ ಆಚೆ ಬರ್ತಾರೆ.
ಹ್ಞೂ ಅವ್ರಿಗೆ ಅವರೇ ಅದನ್ನು ಅಳವಡಿಸ್ಕೊತಾರೆ.
ನಿಂಗೆ ಗೊತ್ತಾಗ್ಬಿಡುತ್ತಲ್ಲ ಸೀಕ್ರೆಟು.
ಹಾಂ ಹಾಂ,
ಇವಾಗ ಫಾರ್ ಥೈರಾಯ್ಡ್ ಯಾಕೆ ಬರುತ್ತೆ, ಹೆಂಗೆ ಬರುತ್ತೆ ಅಂತ ಗೊತ್ತಾದ್ಮೇಲೆ ಇನ್ನೇನಿದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ, ಯಾಕೆ ಬರುತ್ತೆ, ಹೆಂಗೆ ಬರುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಮೆಡಿಸಿನ್ ಏನಂತ ಇವರೇ ಕಂಡು ಹಿಡ್ಕೊಬಿಡ್ತಾರೆ.
ಇವಾಗ ಮೆಡಿಸಿನ್ ಅಂದರೆ ಆಹಾರನೇ.
ಗುಡ್. ಆಹಾರ.
ಅದು ಮೆಡಿಸಿನ್ ಎಷ್ಟು ದಿನಕ್ಕಾಗತ್ತೆ?
ಹ್ಞೂ
ಒಂದು ವಾರ, ಒಂದು ತಿಂಗಳು,
ಹ್ಞೂ ಅಯ್ಯೋ, ನರಕ ಆಗ್ಬಿಡುತ್ತೆ ಸರ್ ಒಂದು ವಾರ ಆದ್ರೆ. ಈಗ ನಾವೇ ಉದಾಹರಣೆ, ಜ್ವರ ಗಿರ ಹುಷಾರು ತಪ್ಪಿಟ್ರೆ ಒಂದು ದಿನ ಟ್ಯಾಬ್ಲೆಟ್ ತಿನ್ನಲ್ಲ ನಾವು, ಹಂಗಾಗ್ಬಿಡುತ್ತೆ.
ಜಾಸ್ತಿನೇ. ಅಂದರೆ ಒಂದು ತಿಂಗಳ ಮೇಲೆ ಯಾವ ಒಂದು ವ್ಯಕ್ತಿನೂ ಮೆಡಿಸಿನ್ ತೊಗೊಳಕ್ಕೆ ಇಷ್ಟಪಡಲ್ಲ. ಇಷ್ಟಪಡ್ತಾರ?
ಕರೆಕ್ಟ್ ಕರೆಕ್ಟ್.
ಇಷ್ಟಪಡಲ್ಲ. ಇಷ್ಟ ಪಡಲ್ಲ ಅಂತ ಅವ್ರು ಮೆಡಿಸಿನ್ ಬಿಡ್ತಾರ? ಇಲ್ಲ.
ಹ್ಞೂ ಹ್ಞೂ ತಗೊಳ್ಳೇಬೇಕು, ಅನಿವಾರ್ಯ ಆಗ್ಬಿಡುತ್ತೆ.
ಯಾಕೆ? ಅವ್ರು ಬೇರೆ ದಾರಿ ಇಲ್ಲ.
ಹಾಂ, ದಾರಿ.
ಆ ಬೇರೆ ದಾರಿನೇ TM
S. ಹಾಗಾದರೆ ಈ TM course ಒಂದು ವರ್ಷದ ಕೋರ್ಸು. ಈ ನೆಕ್ಸ್ಟ್ ಮಂತಲ್ಲಿ ಅದು ಆರಂಭ ಆಗ್ತಾ ಇದೆ. 3000 ವಿದ್ಯಾರ್ಥಿಗಳು ಅಷ್ಟೇ ಲಿಮಿಟು.
ಲಿಮಿಟ್.
ಅದಾದಮೇಲೆ ಬಂದವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ವರ್ಷದ ಒಳಗಡೆ ಬಂದು ಜಾಯ್ನ್ ಆಗಿ. ಬಟ್ ಎಸ್, ಸೂಪರ್.
ಜಾಯಿನ್ ಆಗ್ಬೋದು. ಯಾರು ಈ ಕೋರ್ಸನ್ನ ಜಾಯಿನ್ ಆಗ್ಬೋದು ಅಂದರೆ,
ಹಾಗಾದ್ರೆ ಕರೆಕ್ಟು, ಯಾರು ಕೋರ್ಸಿಗೆ ಜಾಯ್ನ್ ಆಗಬೇಕು ಅದನ್ನೇ ಕೇಳ್ಬೇಕು ಅನ್ಕೊಂಡಿದ್ದೆ. ಯಾರು ಆಗಬೇಕಿದ್ರೆ ಆಲ್ರೆಡಿ ಈಗ colourtherapy ಮಾಡ್ತಿರೋ ಜಾಯ್ನ್ ಆಗಬೇಕಾ ಅಥವಾ ಹೊಸದಾಗಿ ಫ್ರೆಶ್ ಆಗಿರೋರು ಆಗ್ಬೋದಾ?
ಇಲ್ಲಿ ಯಾರಾದರೂ ಹೊಸ ವಿದ್ಯಾರ್ಥಿಗಳು ಯಾರಾದರೂ ಜಾಯಿನ್ ಆಗ್ಬೋದು.
ಹ್ಞೂ
ಅವ್ರಿಗೆ ಕನ್ನಡ ಭಾಷೆ ಬಂದರೆ ಸಾಕು.
karnataka ದಲ್ಲಿ
karnataka ದಲ್ಲಿ ಕನ್ನಡ ಭಾಷೆ, ನಾನು ಮಾತಾಡೋ ಕನ್ನಡ ಭಾಷೆ ಅರ್ಥ ಆದರೆ ಸಾಕು, ಇನ್ನೇನು ಬೇಡ.
ಸಾಕು. ಅಲ್ಲ, ನೀವು ವಿಡಿಯೋ ನೋಡ್ತಾ ನೋಡ್ತಾ ಕನ್ನಡ ಕಲ್ತ್ಬಿಡ್ಬೋದು. ಯಾಕೆ ಅಷ್ಟು ವಿಡಿಯೋಸ್ಗಳು ಮಾಡಿದ್ದೀರಿ.
ಎಷ್ಟೋ ಜನ ಈ ಮರಾಠಿ, ಆಂಧ್ರದವರು, ಅವ್ರಿಗೆ ಈ ಸೈನ್ಸ್ ಇಷ್ಟ.
ಹಾಂ ಹ್ಞೂ ಭಾಷೆ.
ಬಟ್ ನಾವು ಕನ್ನಡದಲ್ಲಿ 10 ವಿಡಿಯೋ ಬಿಟ್ಟರೆ ಇಂಗ್ಲೀಷಲ್ಲಿ 1-2 ಬಿಡ್ತೀವಿ.
ಹ್ಞೂ ಹ್ಞೂ
ಅವರು ನನ್ನ ವಿಡಿಯೋ ನೋಡೋದಕ್ಕೋಸ್ಕರ ಕನ್ನಡ ಕಲಿತಿದ್ದಾರೆ, because of the content, ನಮ್ಮ ವಿಡಿಯೋ ನೋಡೋದಕ್ಕೆ.
ಓಕೆ. ಈ ವಿಡಿಯೋಗಳೆಲ್ಲ ನೋಡೋದಕ್ಕೆ ಹಾಂ ಜಾಸ್ತಿ ಇನ್ಫಾರ್ಮೇಷನ್ ಸಿಗುತ್ತೆ.
ಹಾಂ, ಹಾಗಾಗಿ ಎಷ್ಟೋ ಜನ ನಮ್ಮ ವಿಡಿಯೋ ನೋಡೋದಕ್ಕೋಸ್ಕರ ಕನ್ನಡ ಕಲ್ತವರು ಇದ್ದಾರೆ.
Good sir, good. ಈಗ ಬೇರೆ TEM ಕೋರ್ಸ್ ಶುರು ಮಾಡಿದ್ಮೇಲೆ ಈಗ ಇದು ಬಿಟ್ಟು ಇನ್ನು ಒಂದು ವರ್ಷ ತನಕ ಕೋರ್ಸ್ ಇರುತ್ತೆ. ಇದು ಒಳಗಡೆ ಯಾರೇ ಬಂದರೂ ಸೇರ್ಸ್ಕೊಳಕ್ಕೂ ಆಗಲ್ಲ, ಕೋರ್ಸ್ ರನ್ನಿಂಗಲ್ಲಿ ಇರುತ್ತೆ.
ಇಲ್ಲ ಇಲ್ಲ, ಒಂದು ಸತಿ ಸ್ಟಾರ್ಟ್ ಮಾಡಿದ್ಮೇಲೆ 1 ಇಯರ್ ಆದಮೇಲೆ, ಇವಾಗ ಇಂಗ್ಲೀಷಲ್ಲಿ ಕೋರ್ಸ್ ಸ್ಟಾರ್ಟ್ ಮಾಡ್ತೀವಿ ನೆಕ್ಸ್ಟ್ ಮಂತಲ್ಲಿ, ಈ ಮಂತಲ್ಲಿ ಕನ್ನಡದಲ್ಲಿ ಮಾಡ್ತೀವಿ.
ಹಾಗಾಗಿ ಹಾಂ 1 ಇಯರ್ ಆದಮೇಲೆ. ಹಾಂ ಹ್ಞೂ ಹ್ಞೂ
ಇದ್ರದ್ದೊಂದು ಗ್ಲೋರಿ ಹೇಗಿದೆ ಅಂದರೆ, last 1 year back, 2 year back ಸುಮಾರು ಕೋರ್ಸಸ್ ಮಾಡಿದ್ದೀವಿ, ಬ್ಯಾಚಸ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
5ನೇ ಕ್ಲಾಸ್ ಫೇಲ್ ಆದವರು ಈ ಕೋರ್ಸ್ ಮಾಡಿದ್ದಾರೆ,
ಓ,
ಡಾಕ್ಟರ್ಸು ಈ ಕೋರ್ಸ್ ಮಾಡಿದ್ದಾರೆ, ಡಾಕ್ಟರ್ಸು ಮಾಡಿದ್ದಾರೆ, housewife ಮಾಡಿದ್ದಾರೆ, 9ನೇ ಕ್ಲಾಸ್ ಹುಡುಗ ಮಾಡಿದ್ದಾನೆ, 90 ವರ್ಷದ ಅಜ್ಜ ಮಾಡಿದ್ದಾರೆ.
TEM course ಕೂಡ ಅವರೇ ಜಾಯ್ನ್ ಆಗ್ತಾರಾ? ಓಕೆ. ಹಾಂ, ಸವಾಶ್. ಹಾಂ
ಯಾರೆಲ್ಲ ಮಾಡ್ಬೋದಂದರೆ ನಾನು ಆರೋಗ್ಯವಾಗಿರಬೇಕು ಅನ್ನೋರು.
ಹಾಂ ಹ್ಞೂ ಹ್ಞೂ.
ಇದು wrightnews.